ಕೆಲಸ ಖಾಯಂ ಇಲ್ಲ, ಪ್ರತ್ಯೇಕ ಜಾಗವನ್ನು ಕೂಡ ಕೊಡ್ತಾ ಇಲ್ಲ. ಇದಕ್ಕೆ ಸಂಬಂಧಪಟ್ಟಂತೆ ಕಳೆದ ಎರಡು ದಿನಗಳಿಂದ ಪ್ರತಿಭಟನೆ ನಡೀತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಇದೆ. ಕೆಲಸ ಖಾಯಂ ಇಲ್ಲ, ಪ್ರತ್ಯೇಕ ಜಾಗವನ್ನು ಕೂಡ ಕೊಡ್ಲಿಲ್ಲ. ಇದು ವಿಜಯನಗರ ಜಿಲ್ಲೆ ಗುಂಡಾ ಸ್ಟೇಷನ್ ಗ್ರಾಮಸ್ಥರ ಗೋಳು. ಗ್ರಾಮಸ್ಥರಿಂದ ಜಮೀನು ಖರೀದಿಸಿತ್ತು ಬಿಎಂಎಂ ಕಾರ್ಖಾನೆ. ಖಾಯಂಗೊಳಿಸಿ ಇಲ್ಲ ಪರ್ಯಾಯ ಜಾಗ ನೀಡಲು ಒತ್ತಾಯವನ್ನ ಮಾಡಲಾಗ್ತಿದೆ. ಪ್ರತಿಭಟನೆಗೆ ಕುಳಿತು ಮೂರು ದಿನಗಳಾದ್ರೂ ಕೂಡ ಕಂಪನಿಯಿಂದ ಯಾವುದೇ ಪ್ರತಿಕ್ರಿಯೆ ಇಲ್ಲ, ಕಂಪನಿ ಸುಳಿವು ಕೂಡ ನೀಡ್ತಾ ಇಲ್ಲ. ಪ್ರತಿಭಟನೆ ವೇಳೆ ಮಹಿಳೆ ಅಸ್ವಸ್ಥರಾದ್ರೂ ಕೂಡ ತಿರುಗಿ ನೋಡ್ತಾ ಇಲ್ಲ ಕಂಪನಿ ಅಧಿಕಾರಿಗಳು. ಬಿಎಂಎಂ ಕಾರ್ಖಾನೆ ವಿರುದ್ಧ ಧಿಕ್ಕಾರವನ್ನ ಕೂಗಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಗ್ರಾಮಸ್ಥರು. ಕಾರ್ಖಾನೆಯಿಂದ ನಿತ್ಯವೂ ಕೂಡ ಗ್ರಾಮಸ್ಥರಿಗೆ ತೊಂದರೆ ಆಗ್ತಾ ಇದೆ. ಹೊಗೆ ರೂಪದ ತ್ಯಾಜ್ಯದ ಗಾಳಿ ಸೇವನೆಯಿಂದ ಅನಾರೋಗ್ಯಕ್ಕೆ ತುತ್ತಾಗ್ತಾ ಇದ್ದಾರೆ ಗ್ರಾಮಸ್ಥರು. ಕಲುಷಿತ ಗಾಳಿ ಸೇವನೆಯಿಂದ ಜನರಿಗೆ ಉಸಿರಾಟದ ತೊಂದರೆ ಕೂಡ ಉಂಟಾಗ್ತಾ ಇದೆ. ಒಂದು ಕಡೆ ಕೆಲಸ ಖಾಯಂ ಇಲ್ಲ, ಮತ್ತೊಂದು ಕಡೆ ಪ್ರತ್ಯೇಕ ಜಾಗವನ್ನು ಕೂಡ ಕೊಡ್ಲಿಲ್ಲ. ಇದು ವಿಜಯನಗರ ಜಿಲ್ಲೆ ಗುಂಡಾ ಸ್ಟೇಷನ್ ಗ್ರಾಮಸ್ಥರ ಗೋಳು. ವಿಜಯನಗರ ಗ್ರಾಮಸ್ಥರು ಬಿಎಂಎಂ ಕಾರ್ಖಾನೆಗೆ ಜಮೀನನ್ನ ನೀಡಿರ್ತಾರೆ. ಖಾಯಂಗೊಳಿಸಿ ಇಲ್ಲ ಪರ್ಯಾಯ ಜಾಗವನ್ನ ನೀಡಿ ಅಂತ ಒತ್ತಾಯ ಮಾಡಿದ್ರು ತಲೆ ಕೆಡಿಸ್ಕೊಳ್ತಾ ಇಲ್ಲ. ಕಳೆದ ಮೂರು ದಿನಗಳಿಂದ ಪ್ರತಿಭಟನೆ ನಡೀತಾ ಇದೆ. ಆ ಪ್ರತಿಭಟನೆ ಜಾಗಕ್ಕೆ ಕೂಡ ಅಧಿಕಾರಿಗಳು ಬರ್ತಾ ಇಲ್ಲ. ಮಹಿಳೆ ಅಸ್ವಸ್ಥರಾದ್ರೂ ಕೂಡ ಬಂದು ಯಾರು ಕೇಳ್ತಾ ಇಲ್ಲ. ಅಲ್ಲಿರುವಂತ ಜನರು ಹೇಗೆ ಜೀವನ ಮಾಡ್ಬೇಕು? ಜೊತೆಗೆ ಕಲುಷಿತ ಗಾಳಿ ಬರ್ತಾ ಇದೆ, ಧೂಳಿದೆ, ಆ, ಅಲ್ಲಿ ಕಲುಷಿತ ತ್ಯಾಜ್ಯ ಬಿಡುಗಡೆ ಆಗ್ತಾ ಇರೋದ್ರಿಂದ ಎಲ್ಲೋ ಒಂದು ಕಡೆ ಜನರಿನ ಆರೋಗ್ಯದ ಮೇಲೆ ಬಹಳಷ್ಟು ಪರಿಣಾಮ ಬೀರ್ತಾ ಇದೆ. ಇದು ಈಗ ಆಕ್ರೋಶಕ್ಕೆ ಕಾರಣವಾಗಿರುವಂತದ್ದು. ಕಾರ್ಖಾನೆ ಅಧಿಕಾರಿಗಳ ವಿರುದ್ಧ ಧಿಕ್ಕಾರಗಳನ್ನ ಕೂಗ್ತಿದ್ದಾರೆ, ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ನಿತ್ಯವೂ ಗ್ರಾಮಸ್ಥರಿಗೆ ಇಲ್ಲಿ ಕಾರ್ಖಾನೆಯಿಂದ ತೊಂದರೆ ಆಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಕೂಡ ನಾವು ಸುದ್ದಿಯನ್ನ ಪ್ರಸಾರ ಮಾಡಿದ್ದು, ಅಲ್ಲಿ ಏನೇನ್ ಸಮಸ್ಯೆಗಳಿದೆ ಅಂತ. ಇವತ್ತು ಅಲ್ಲಿ ಪ್ರತಿಭಟನೆ ಮಾಡ್ತಾ ಇದೀವಿ ಅಂತ ನಿನ್ನೆಲೆ ಅಲ್ಲಿ ಗ್ರಾಮಸ್ಥರು ಹೇಳ್ತಾ ಇದ್ರು. ಇವತ್ತು ಕೂಡ ಆ ಪ್ರತಿಭಟನೆ ಮುಂದುವರೆದಿದೆ. ಆ ಏಳು ದಿನಗಳ ಕಾಲ ಏನೋ ಪ್ರತಿಭಟನೆಯನ್ನ ಮಾಡ್ಬೇಕು, ಏಳು ದಿನಗಳ ಕಾಲ ನಾವು ಕಾಲಾವಕಾಶವನ್ನ ಕೊಟ್ಟಿದ್ದೀವಿ, ಗಡುವು ಕೊಟ್ಟಿದ್ದೀವಿ ಕಾರ್ಖಾನೆಯವರಿಗೆ ಅನ್ನೋ ಒಂದು ಮಾತನ್ನ ಹೇಳ್ತಾ ಇದ್ರು. ಇವತ್ತಿನ ಮೂರನೇ ದಿನದ ಪ್ರತಿಭಟನೆಯಲ್ಲಿ ಮಹಿಳೆ ಅಸ್ವಸ್ಥರಾಗಿರುವಂತದ್ದು, ಸುಸ್ತಿಗೆ ಊಟ ತಿಂಡಿ ಮಾಡಿಲ್ವಾ, ಆ ಕಾರಣ ಆರೋಗ್ಯದ ಮೇಲೆ ಪರಿಣಾಮವನ್ನ ಬೀರದೆ ಪ್ರತಿಭಟನೆ ಮಾಡಿ. ಆದ್ರೆ ನೀವು ಗಟ್ಟಿಯಾಗಿದ್ರೆ ಮಾತ್ರ ಪ್ರತಿಭಟನೆ ಮಾಡ್ಲಿಕ್ಕೆ ಆಗೋದು, ಅಥವಾ ನೀವು ಗಟ್ಟಿಯಾಗಿದ್ರೆ ಮಾತ್ರ ಹೆದರ್ಸಕ್ಕಾಗೋದು. ಅದನ್ನ ಬಿಟ್ಟು ನೀವು ಈ ರೀತಿಯಾಗಿ ಊಟ ತಿಂಡಿ ಬಿಟ್ಟು ಅಸ್ವಸ್ಥರಾದ್ರೆ ಏನಾದ್ರೂ ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ಯಾರ್ ಜವಾಬ್ದಾರಿ? ಅದನ್ನು ಕೂಡ ನೀವು ಯೋಚನೆ ಮಾಡ್ಬೇಕಾಗತ್ತೆ. ನೀವು ನ್ಯಾಯಕ್ಕಾಗಿ ಹೋರಾಟವನ್ನ ಮಾಡಿ, ಆದ್ರೆ ನಿಮ್ಮ ಆರೋಗ್ಯದ ಮೇಲೂ ಕೂಡ ಗಮನ ಇರ್ಲಿ. ಈಗ ಮತ್ತೊಂದು ಕಡೆ ಈ ರೀತಿ ಆದ್ರೂ ಕೂಡ ಅಲ್ಲಿನ ಕಂಪನಿಯಿಂದ ಅಧಿಕಾರಿಗಳು ಆಗ್ಲಿ ಯಾರು ಬಂದು ನೋಡ್ತಾ ಇಲ್ಲ.
ಇನ್ನು ಈ ಸಂಬಂಧ ಮತ್ತಷ್ಟು ಮಾಹಿತಿ ಕೊಡ್ಲಿಕ್ಕೆ ನಮ್ಮ ಪ್ರತಿನಿಧಿ ಬಸವರಾಜ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಬಸವರಾಜ್, ಈಗ ಬಿಎಂಎಂ ಕಾರ್ಖಾನೆ ಏನಿದೆ, ಈ ಕಾರ್ಖಾನೆ ವಿರುದ್ಧ ಬಹಳಷ್ಟು ಆಕ್ರೋಶ ಕೂಡ ಕೇಳಿ ಬರ್ತಾ ಇರುವಂತದ್ದು. ನಿನ್ನೆ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ನಾವು ಸುದ್ದಿಯನ್ನ ಪ್ರಸಾರ ಮಾಡಿದೋ. ಸ್ವಲ್ಪ ಟೆಕ್ನಿಕಲ್ ಇಶ್ಯೂ ಆಗಿದೆ, ಕರೆ ಕಟ್ ಆಗಿದೆ, ಮತ್ತೆ ಅವರನ್ನ ಸಂಪರ್ಕಿಸೋ ಪ್ರಯತ್ನವನ್ನ ಮಾಡ್ತಾ ಇದೀವಿ. ಬಸವರಾಜ್, ನನ್ನ ಧ್ವನಿ ಕೇಳಿಸ್ತಿದ್ಯಾ? ಓಕೆ, ಈಗ ನಿನ್ನೆ ಕೂಡ ನಾವು ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಸುದ್ದಿಯನ್ನ ಪ್ರಸಾರ ಮಾಡಿದೋ, ಈ ಕಾರ್ಖಾನೆಯಿಂದ ಗ್ರಾಮಸ್ಥರಿಗೆ ತೊಂದರೆ ಆಗ್ತಾ ಇದೆ ಅಂತ. ಇವತ್ತು ಪ್ರತಿಭಟನೆಯಲ್ಲಿ ಒಬ್ಬ ಮಹಿಳೆ ಅಸ್ವಸ್ಥರಾಗಿದ್ದಾರೆ, ಆದ್ರೂ ಕೂಡ ಅಧಿಕಾರಿಗಳು ಬಂದು ಯಾರು ನೋಡ್ತಾ ಇಲ್ಲ. ಏನ್ ನಡೀತಾ ಇದೆ ಅಲ್ಲಿ?
ಎಸ್ ರಚನಾ, ಈಗ ಏನು ಮೂರು ದಿನದಿಂದಲೂ ಏನು ಬಿ ಎಂ ಎಂ ಕಾರ್ಖಾನೆ ವಿರುದ್ಧ ಆ ಏನು ಅಲ್ಲಿ ಗೂಂಡಾ ಸ್ಟೇಷನ್ ಅವರು ಮೂರು ದಿನದಿಂದನೂ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಈ ಇದುವರೆಗೂ ಯಾವುದೇ ಅಧಿಕಾರಿಗಳು ಇತ್ತ ಬಂದು ತಿರುಗಿ ನೋಡಿಲ್ಲ. ಇವತ್ತು ಏನಾಗಿದೆ ಅಂತಂದ್ರೆ ಮೂರು ದಿನದಿಂದ ಉಪವಾಸ ಕುಳಿತಂತ ಪ್ರತಿಭಟನೆಗೆ ಉಪವಾಸ ಕುಳಿತಿರ್ತಕ್ಕಂಥ ಮಹಿಳೆಯೊಬ್ರು ಅಸ್ತವ್ಯಸ್ತರಾಗಿದ್ದಾರೆ. ಆ ಅಸ್ತವ್ಯಸ್ತರಾದ ತಕ್ಷಣ ಯಾವ ಅವ್ರದೇ ಒಂದು ವೆಹಿಕಲ್ ಅಲ್ಲಿ ಅವ್ರನ್ನ ಆಸ್ಪತ್ರೆಗೆ ಕರೆದುಕೊಂಡು ಹೋಗುವಂತ ಕೆಲಸ ನಡೆದಿದೆ ಅಂತಂದೇ ಹೇಳ್ಬೋದು. ಈ ಹಿಂದೆ ಆಗಿರ್ಬೋದು, ಈ ಘಟನೆ ನಡೆದಿರೋ ಕಾರಣ ಈ ಬಿ ಎಂ ಎಂ ಫ್ಯಾಕ್ಟರಿ ಅವರೇ ಘಟನೆಗೆ ಈ ಕಾರಣ ಅಂತಂದೇ ಹೇಳ್ಬೋದು.
ಈಗ ಇದಕ್ಕೆ ಸಂಬಂಧಪಟ್ಟಂತೆ ಆ, ಅಲ್ಲಿನ ಅಧಿಕಾರಿಗಳಿಗೆ ಯಾರಾದ್ರೂ ಮಾಹಿತಿ ಕೊಡೋ ಕೆಲಸ ಆಗಿದ್ಯಾ?
ಹಾ ರಚನಾ, ಈಗಾಗಲೇ ಅಧಿಕಾರಿಗಳಿಗೆ ಮಾಹಿತಿ ಕೊಟ್ಟಿದ್ದಾರೆ. ತಹಸೀಲ್ದಾರ್ ಸಹಿತ ಬಂದು ನೋಡ್ಕೊಂಡು ಹೋಗಿರೋ ಪರಿಸ್ಥಿತಿ ಉಂಟಾಗಿದೆ. ಆದ್ರೂ ಸಹಿತ ಇದಕ್ಕೆ ಯಾವುದೇ ಆದ ಸಮಸ್ಯೆಗೆ ಬಿಡುಗಡೆ ಸಿಕ್ಕಿಲ್ಲ ಇನ್ನು ಅಂತಂದೇ ಹೇಳ್ಬೋದು ರಚನಾ.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ ಬಸವರಾಜ್. ಇನ್ನು ಈ ಸಂಬಂಧ ಪ್ರತಿಭಟನೆ ಕುಳಿತು ಮೂರು ದಿನಗಳಾಗಿದೆ. ಮೂರು ದಿನಗಳಿಂದ ಈ ಸಮಸ್ಯೆ ಅಂತೂ ಕಾಡ್ತಾನೆ ಇದೆ. ಯಾಕೆ ಅಂತ ಅಂದ್ರೆ ಅಧಿಕಾರಿಗಳ ಬೇಜವಾಬ್ದಾರಿತನನ ಅಥವಾ ಅಧಿಕಾರಿಗಳು ತಲೆ ಕೆಡಿಸ್ಕೊಳ್ತಾ ಇಲ್ವಾ ಗೊತ್ತಿಲ್ಲ, ಆದ್ರೆ ಇವರು ಪ್ರತಿಭಟನೆಯನ್ನು ಕೂಡ ಕೈ ಬಿಡ್ತಾ ಇಲ್ಲ. ಪ್ರತಿಭಟನೆ ಮುಂದುವರಿಸಿದ್ದಾರೆ, ಅಸ್ವಸ್ಥರಾಗಿದ್ದಾರೆ. ಈಗ ಅವ್ರಿಗೆ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ತೋರ್ಸ್ಲಿ ತೋರಿಸಿರುವಂತರು ಚಿಕಿತ್ಸೆಯನ್ನು ಕೂಡ ನೀಡಲಾಗಿದೆ. ಆದ್ರೂ ಕೂಡ ಇವರ ಹೋರಾಟ ಎಷ್ಟರ ಎಷ್ಟು ದಿನ? ಜೊತೆಗೆ ಆ ಆ ಕಾರ್ಖಾನೆಯ ಅಧಿಕಾರಿಗಳೇನಿದ್ದಾರೆ ಅವ್ರಿಗೆ ಯಾಕೆ ಇಷ್ಟೊಂದು ಬೇಜವಾಬ್ದಾರಿತನ, ನಿರ್ಲಕ್ಷ್ಯತನ? ಒಂದಷ್ಟು ಜನ ಆ, ಅವರಿಗೆ ತೊಂದರೆ ಆಗ್ತಾ ಇದೆ ಅಂತ ಹೋರಾಟ ಮಾಡಿದ್ರು ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ಲ ಅಂತ ಅಂದ್ರೆ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಹಾಗಾದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಏನು ಕ್ರಮ ಆಗ್ಬೇಕು ಕಾರ್ಖಾನೆ ವಿರುದ್ಧ, ಅದನ್ನ ಅಧಿಕಾರಿಗಳು ತೆಗೆದುಕೊಳ್ಬೇಕು ಅಂತ ಗ್ರಾಮಸ್ಥರು ಕೂಡ ಆಗ್ರಹಿಸಿದ್ದಾರೆ.
ಪಾಸ್ ತಗೊಂತ ಇಲ್ಲ ಕಾರ್ಲ ಹೆಂಗ್ ಗೊತ್ತೆ ಪಾಸ್ ತಗೊಂಡು ಬಸ್ ವಾಳ ಹೇಳಿದ್ರು. ಬಾಸ್ ತಗೊಂತ ಬಾಚ.
पाँच रुपये पाँच रुपये
ಇನ್ನು ಈ ಸಂಬಂಧ ಗುಂಡಾ ಸ್ಟೇಷನ್ ಗ್ರಾಮಸ್ಥರಾದಂತ ಅಲೋಕ್ ನಾಯ್ಕ್ ಅವರಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ಈಗ ನಾವು ನಿನ್ನೆ ಕೂಡ ಸುದ್ದಿಯನ್ನ ಪ್ರಸಾರ ಮಾಡಿದ್ದು, ಈ ರೀತಿ ಕಾರ್ಖಾನೆಯಿಂದ ಬಹಳಷ್ಟು ತೊಂದರೆಗಳಾಗ್ತಾ ಇದೆ, ಜೊತೆಗೆ ನೀವು ನಿರಂತರ ಮೂರು ದಿನಗಳಿಂದ ಪ್ರತಿಭಟನೆ ಮಾಡ್ತಾ ಇದ್ದೀರಾ, ಇವತ್ತು ಕೂಡ ಪ್ರತಿಭಟನೆ ಮುಂದುವರೆದಿದೆ. ಈ ಸಂದರ್ಭದಲ್ಲಿ ಈಗ ಕೆಲ ಮಹಿಳೆಯರು ಅಲ್ಲಿ ಅಸ್ವಸ್ಥರಾಗಿರುವಂತದ್ದು, ಏನಾದ್ರೂ ಕಂಪನಿಯವರು ಬಂದು ಮಾತನಾಡಿದ್ರ?
ಹಾ ಮೇಡಮ್. ಹಾ ಮೇಡಮ್, ಬಂದಿದ್ರು ಮೇಡಮ್.
ಹ್ಮ್
ನಮ್ಮ ಹಗರಿಬೊಮ್ಮನಹಳ್ಳಿಯ ಮಾಜಿ ಶಾಸಕರು ಭೀಮಾನಾಯಕ್ ಸರ್ ಅವ್ರು ಬಂದ್ಬಿಟ್ಟು ಎಲ್ಲ ನೇತೃತ್ವ ತಗೊಂಡು ಈ ತರ ಇಷ್ಟು ದಿನದಲ್ಲಿ ಅವ್ರ ಸಮಸ್ಯೆ ಬಗೆಹರಿಸ್ಕೊಡ್ಬೇಕು, ಇಲ್ಲಾಂದ್ರೆ ಮತ್ತೆ ನಾವೇ ಹೊರತಾಗಿ ಕುಂದಿರ್ತೀವಿ ಅಂತ ಹೇಳ್ಬಿಟ್ಟು ಮೇಡಮ್ ಕಂಪ್ನಿಯವ್ರ ಜೊತೆ ಮಾತಾಡ್ತಾರೆ ಮೇಡಮ್.
ಹ್ಮ್ ಹ್ಮ್
ಡೈರೆಕ್ಟ್ ಕಂಪ್ನಿಯವರು ಕಂಪ್ನಿಯ ಮುಖ್ಯಸ್ಥ ಗಣೇಶ್ ಸರ್ ಅವರು ಸ್ಪಾಟ್ ಅಲ್ಲಿ ಬಂದ್ಬಿಟ್ಟು ಆಯ್ತು ನಾನು ಅವ್ರದ್ದೇನು ಇದೆ ಅವ್ರನ್ನ ಭರವಸೆ ಈಡೇರಿಸ್ಕೊಡ್ತೀನಿ ಅಂತ ಹೇಳಿ ಮಾತು ಮಾತುಕತೆ ಮಾಡಿಕೊಟ್ಟಿದ್ದಾರೆ ಮೇಡಮ್.
ಹ್ಮ್ ಓಕೆ, ಎಷ್ಟು ದಿನಗಳ ಕಾಲ ಕಾಲಾವಕಾಶ ಕೇಳಿದ್ದಾರೆ ಅಲೋಕ್ ಅವರೇ?
ಮೇಡಮ್, ಒಂದು ಈಗ ಸದ್ಯದಲ್ಲಿ ಈಗ ಸೈಟ್ಗಳನ್ನ ಜಾಗಗಳನ್ನ ನೋಡಿ ನೋಡ್ಬಿಟ್ಟು ಅದು ಎಷ್ಟು ದಿನದಲ್ಲಿ ಪ್ರೋಸೆಸ್ ಆಗೋದು ಸರ್ಕಾರ ಕಡೆಯಿಂದ, ಆ ದಿನಗಳಲ್ಲಿ ಆದಷ್ಟು ಬೇಗನೆ ಒಂದು ವರ್ಷದಲ್ಲಿ ಮನೆ ಮತ್ತೆ ಜಾಗ ಮತ್ತು ಮನೆಗಳನ್ನೆಲ್ಲ ಬಗೆಹರಿಸ್ಕೊಟ್ಟೆ ಅಂತ ಹೇಳಿದಾರೆ ಮೇಡಮ್.
ಹ್ಮ್ ಹ್ಮ್ ಓಕೆ, ಈಗ ನೀವು ಅವ್ರ ಕಾರ್ಖಾನೆಯನ್ನ ಪ್ರಾರಂಭ ಮಾಡುವಂತ ಸಂದರ್ಭದಲ್ಲಿ ನಿಮ್ಗೆ ಅವ್ರು ಏನೆಲ್ಲ ಭರವಸೆಗಳು ಕೊಟ್ಟಿದ್ರು?
ಹಾ ಮೇಡಮ್. ಮೇಡಮ್, ಕಾರ್ಖಾನೆ ಇದು ಪ್ರಾರಂಭ ಆಗ್ಬೇಕಾದ್ರೆ ಮೇಡಮ್ ನಮ್ ಸಂಬಂಧ ಇರ್ಲಿಲ್ಲ ಮೇಡಮ್. ಅಂದ್ರೆ ನಮ್ಮ ಊರ್ ಪಕ್ಕ ಪ್ಲಾಂಟ್ ಆಗಿರ್ಲಿಲ್ಲ ಮೇಡಮ್. ಬಟ್ ಈ ಹೊಸದಾಗಿ ಪ್ಲಾಂಟ್ ಕಟ್ಟಿದಾರಲ್ಲ ಮೇಡಮ್, ಆ ಹೊಸದಾಗಿ ಪ್ಲಾಂಟ್ ಕಟ್ಟಿದ್ದಾರೆ ಮೇಡಮ್.
ಹಾ
ಮತ್ ನಮ್ಗೆ ಬಗೆಹರಿಸ್ಬೇಕಾದ್ರೆ ಎರಡ್ ಸಾವಿರದ ಹನ್ನೆರಡರಲ್ಲಿ ಅವರು ಒಂದು ಅಗ್ರಿಮೆಂಟ್ ಮಾಡ್ಕೊಂಡಿದ್ರು ಮೇಡಮ್.
ಹ್ಮ್
ನಿಮ್ದು ಏನಿದು ಡಿಮ್ಯಾಂಡ್ ಅನ್ನ ನಾವು ಬಗೆಹರಿಸ್ಕೊಡ್ತೀವಿ, ಆದಷ್ಟು ಬೇಗನೆ ಬಗೆಹರಿಸ್ಕೊಡ್ತೀವಿ ಅಂತ ಹೇಳಿ.
ಹ್ಮ್ ಹ್ಮ್
ಆದ್ರೆ ಅವರು ಅದು ಡಿಲೇ ಮಾಡಿದ್ರಿಂದ ದಿನನಿತ್ಯದ ಸೌಂಡ್ ಮತ್ತು ಧೂಳಿನಗೋಸ್ಕರ ಮೇಡಮ್ ನಾವು ಪ್ರತಿಭಟನೆ ಮಾಡ್ತಿದ್ವಿ ಮೇಡಮ್ ಊರಲ್ಲಿ.
ಓಕೆ,
ಈಗ ಅವರೇ ಕಂಪ್ನಿ ಅವರೇ ಖುದ್ದಾಗಿ ಬಂದ್ಬಿಟ್ಟು ಭೀಮನಾಯಕ್ ಸರ್ ಅವ್ರ ನೇತೃತ್ವದಲ್ಲಿ ಇಷ್ಟು ದಿನದಲ್ಲಿ ನಾವು ಸಮಸ್ಯೆಯನ್ನು ಬಗೆಹರಿಸ್ಕೊಡ್ತೀವಿ, ಇಲ್ಲ ಅಂದ್ರೆ ನೀವು ಬೇಕಾದ್ರೆ ಹೋರಾಟ ಮಾಡ್ಬೋದು ಅಂತ ಹೇಳಿ ಒಂದು ಭರವಸೆ ಕೊಟ್ಟು ಹೋಗಿದ್ದಾರೆ ಮೇಡಮ್.
ಅಂದ್ರೆ ನಿಮಗೆ ಪರ್ಯಾಯ ಜಾಗ ಬೇಕು ಅನ್ನೋದು ನಿಮ್ಮ ಒತ್ತಾಯ.
ಹೌದು ಮೇಡಮ್, ಊರನ್ನ ಸ್ಥಳಾಂತರ ಮಾಡ್ಬೇಕು ಮೇಡಮ್. ಮತ್ತೆ ನಾವು ಏನು ಮನೆಗಳಿದ್ದಾವೆ, ಮಳೆ ಮನೆಗಳನ್ನು ನಿರ್ಮಾಣ ಮಾಡಿ ಕೊಡ್ಬೇಕು.
ಹ್ಮ್
ಮತ್ತೆ ಮನೆಯ ಪ್ರತಿಯೊಬ್ಬ ಸದಸ್ಯರಿಗೂ ಉದ್ಯೋಗ ನೀಡ್ಬೇಕಂತ ನಮ್ದು ಹಕ್ಕಿತ್ತು ಮೇಡಮ್. ಆ ಹಕ್ಕು
ಇಷ್ಟು ಭರವಸೆಗೆ ಒಪ್ಕೊಂಡಿದ್ದಾರೆ ಈಗ ಕಂಪನಿ ಮಾಲೀಕರು?
ಹೌ- ಹೌದು ಮೇಡಮ್, ಅವ್ರು ನಾವು ಟೈಮಿಂಗ್ ಹೋಗ್ಬೋದು, ನಾವು ಕೊಡ್ತೀವಿ ಅಂತ ಹೇಳಿದ್ದಾರೆ ಮೇಡಮ್. ಆದ್ರೆ ಹಣದ ವಿಚಾರ ಬಂದ್ಬಿಟ್ಟು ಮೇಡಮ್, ಅದನ್ನ ನಾವು ಕಂಪ್ನಿ ಕಡೆಯಿಂದ ಚರ್ಚೆ ಮಾಡ್ತೀವಿ ಅಂತ ಹೇಳಿದ್ದಾರೆ ಮೇಡಮ್.
ಖಂಡಿತ ಖಂಡಿತ ಅಲೋಕ್ ಕುಮಾರ್ ಅವರೇ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ.
ಹಾ ಮೇಡಮ್, thank you.
ಇನ್ನು ಈ ಸಂಬಂಧ ಕಳೆದ ಮೂರು ದಿನಗಳಿಂದ ಪ್ರತಿಭಟನೆ ಮಾಡ್ತಾ ಇದ್ದಕ್ಕೂ ಕೂಡ ಈಗ ಒಂದು ಭರವಸೆ ಸಿಕ್ಕಿದೆ. ಕಂಪನಿ ಮಾಲೀಕರು ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದಾರೆ. ಮಾಜಿ ಶಾಸಕರ ನೇತೃತ್ವದಲ್ಲಿ ಮಾತುಕತೆ ನಡೆದಿದೆ. ಈ ಮಾತುಕತೆಯಲ್ಲಿ ಪ್ರತಿಭಟನೆ ನಿರತರು ಹೇಳಿರುವಂತಹ ಕೆಲವು ಭರವಸೆಗಳನ್ನ ಒಪ್ಕೊಂಡಿದ್ದಾರೆ. ಅಲ್ಲಿ ಮೊದಲನೇದಾಗಿ ಕಾರ್ಖಾನೆಯಿಂದ ಬರುವಂತಹ ಧೂಳು, ಶಬ್ದ ಏನಿದೆ ಇದರಿಂದ ಅಲ್ಲಿ ವಾಸ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ನಮ್ಮ ಊರನ್ನೇ ಸ್ಥಳಾಂತರ ಮಾಡ್ಬೇಕು ಅನ್ನೋದು ಅವರ ಪ್ರಥಮ ಒಂದು ಒತ್ತಾಯ ಆಗಿತ್ತು, ಬೇಡಿಕೆ ಆಗಿತ್ತು. ಈಗ ಅದಕ್ಕೆ ಆದಷ್ಟು ಬೇಗ ನಾವು ಕ್ರಮ ಕೈಗೊಳ್ತೀವಿ ಅಂತ ಹೇಳಿದಾರಂತೆ. ಜೊತೆಗೆ ಉದ್ಯೋಗದ ಬಗ್ಗೆ ಕೂಡ ಅದಕ್ಕೂ ಭರವಸೆಯನ್ನ ಈಡೇರಿಸ್ತೀವಿ ಅಂತ ಹೇಳಿದಾರಂತೆ. ಹಣಕಾಸು ವಿಚಾರ ಏನಿದೆ, ಈಗ ಮನೆಗಳನ್ನ ನಿರ್ಮಾಣ ಮಾಡ್ಕೊಡ್ಬೇಕು ಅನ್ನೋದೇನಿದೆ, ಇದಕ್ಕೆ ಸಂಬಂಧಪಟ್ಟಂತೆ ಚರ್ಚೆಯನ್ನ ಮಾಡಿ ಹೇಳ್ತೀನಿ ಅನ್ನೋ ಒಂದು ಭರವಸೆಯನ್ನ ಕೊಟ್ಟಿದ್ದಾರೆ. ಜೊತೆಗೆ ಒಂದು ತಿಂಗಳ ಕಾಲ ಕಾಲಾವಕಾಶವನ್ನ ಪಡ್ಕೊಂಡಿರುವಂತದ್ದು. ಆ ಒಂದು ತಿಂಗಳ ಒಳಗೆ ಇವರ ಸಮಸ್ಯೆಗಳು ಏನಿದೆ ಅದನ್ನೆಲ್ಲ ಪರಿಹರಿಸ್ತಾರ ಅನ್ನೋದು ಯಕ್ಷ ಪ್ರಶ್ನೆ ಆಗಿರುವಂತದ್ದು. ಸದ್ಯಕ್ಕೆ ಈಗ ಭರವಸೆ ಕೊಟ್ಟ ಹಿನ್ನೆಲೆ ಈಗ ಅವರು ಪ್ರತಿಭಟನೆಯನ್ನ ಕೈ ಬಿಟ್ಟಿದ್ದಾರೆ. ಒಂದು ತಿಂಗಳುಗಳ ಕಾಲ ಗ್ರಾಮಸ್ಥರು ಈ ಮತ್ತೆ ಪ್ರತಿಭಟನೆ ಮಾಡೋದಿಲ್ಲ. ಅವರ ಭರವಸೆ ಏನಾದ್ರೂ ಈಡೇರ್ಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಹೋರಾಟ ಬೇರೆ ರೀತಿ ಇರುತ್ತೆ ಅನ್ನೋದನ್ನ ಅಲ್ಲಿನ ಗ್ರಾಮಸ್ಥರು ಎಚ್ಚರಿಕೆ ಕೊಟ್ಟಿದ್ದಾರೆ.